ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಎರಡನೇ ಪ್ರಕಾರದ ಪ್ರಶ್ನೆಗಳನ್ನು ಮುಂದುವರಿಸೋಣ. ನೀವು ಎಲ್ಲರೂ ನನ್ನ ಜೊತೆ ಬಿಡಿಸ್ತಾ ಸಾಗ್ರಿ. ಸ್ವಲ್ಪ ಸೈಲೆಂಟ್ ಇರಲ್ಲ, ಎಷ್ಟು ಸಲ ರಿಪೀಟ್ ಹೇಳ್ಬೇಕು ನಿಮ್ಗೆ? ಒಂದು ಸಮಾಂತರ ಶ್ರೇಣಿಯ ಎನ್ನೇ ಪದ ಎ ಎನ್ ಈಕ್ವಲ್ ಟು ಬರ್ಕೋರಿಲ್ಲ, a n equal to 4n plus 5 ಆದಾಗ ಅದರ ಐದನೇ ಪದ ಕಂಡುಹಿಡಿರಿ ಅಂತ ಕೇಳಿದ. ಐದನೇ ಪದ ಎನ್ ಇದ್ದಲ್ಲಿ 5 ಹಾಕ್ರಿ. ಎನ್ ಇದ್ದಲ್ಲಿ ಎಷ್ಟು ಹಾಕ್ತೀರಿ? 5 ಹಾಕ್ರಿ. ಅಂದ್ರೆ 4 ಗುಂಡ್ಲೆ 5, 4 ಗುಂಡ್ಲೆ 5 ಪ್ಲಸ್ ಎಷ್ಟು ಬರೀನ? 5 ಬರೋಣ. 4 ಐದ್ಲೆ ಎಷ್ಟು ಬರಿಬೇಕು? 20 ಬರಿಬೇಕು. 20 ಪ್ಲಸ್ 5 ಅಂದರೆ ಎಷ್ಟು ಬರ್ತೈತಿ? 25. A 5 equal to ಎಷ್ಟು? 25. ಇದು ಐದನೇ ಪದ. ಸಮಾಂತರ ಶ್ರೇಣಿಯ ಐದನೇ ಪದ ಕಂಡುಹಿಡಿದ್ರಿ. ಇಂಥವ ಲೆಕ್ಕದವ ಇದ್ರಾಗೆಲ್ಲ ಈಗ ಒಂದೇ ಪ್ರಕಾರದ್ದು ಮಾಡೋದೈತೆ. ಸರಿಯಾಗಿ ಲಕ್ಷ ಕೊಡ್ರಿ. ಎ ಎನ್ ಈಕ್ವಲ್ ಟು ಮುಂದಿಂದ ಎನ್ನನೇ ಪದ 7 ಮೈನಸ್ 4 ಎನ್ ಅದ, ಮಾತಾಡಂಗಿಲ್ಲ. 7 ಮೈನಸ್ 4 ಎನ್ ಇದೆ, ಪಟ್ನ ಬರಿಬೇಕು. ಯಾಕೆ ಭಾಳ ಇಸ್ಕೊಳತ್ತಿರಲ್ಲ. 7 ಮೈನಸ್ 4 ಎನ್ ಆದಾಗ ಶ್ರೇಣಿಯ ಮೊದಲ ಪದ ಕಂಡುಹಿಡಿಯಿರಿ. ಮೊದಲನೇ ಪದ ಅಂದರೆ ಎನ್ ಇದ್ದಲ್ಲಿ 1 ಹಾಕಬೇಕು, ಮೊದಲನೇ ಪದ. ಆಮೇಲೆ 7 ಹಂಗೆ ಇರಲಿ, ಮೈನಸ್ 4 ಗುಂಡ್ಲೆ 1, 4 ಗುಂಡ್ಲೆ 1 ಅಂದರೆ ಎ ಒನ್ ಈಕ್ವಲ್ ಟು 7ರಾಗ 4 ಕಳೆದ್ರೆ ಎಷ್ಟು ಬಂತು? ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲನೇ ಪದ ಎಷ್ಟಾಯ್ತು? 3 ಬಂತ ಇಲ್ಲೋ? ಇದಿಷ್ಟು ಪರಿಹಾರ. ಇನ್ನು ಮುಂದಿನ ಒಂದು ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನೇ ಪದ a n is equal to 24 minus 3 n ಇದೆ, 24 ಮೈನಸ್ 3 ಎನ್ ಇದೆ. ಆದಾಗ ಆ ಶ್ರೇಣಿ ಎರಡನೇ ಪದ ಕಂಡುಹಿಡೀರಿ. ಎರಡನೇ ಪದ ಅಂದರೆ ಎನ್ ಇದ್ದಲ್ಲಿ ಎಷ್ಟು ಹಾಕಬೇಕು? 2 ಹಾಕಬೇಕು. ಎ ಟು ಈಕ್ವಲ್ ಟು 24 ಮೈನಸ್ 3 ಗುಂಡ್ಲೆ ಎನ್ ಅಂದರೆ ಎಷ್ಟು? 2 ಹಾಕಬೇಕು. ಎನ್ ಸ್ಥಾನದಲ್ಲಿ 2 ಹಾಕ್ರಿ. 24 ಮೈನಸ್ 3 ಎರಡಲೆ ಎಷ್ಟಾಯ್ತು ನೋಡ್ರಿ? 6. 24ರಾಗ 6 ಹೋದ್ರೆ 18. ಅಂದರೆ ಎರಡನೇ ಪದ ಎಷ್ಟಾಯ್ತು? 18 ಅನ್ನೋದನ್ನು ನೋಡ್ತೀವಿ. ಭಾಳ ಸರಳ ಇದೆ, ಒಂದು ಅಂಕಕ್ಕೆ ಪ್ರಶ್ನೆ ಕೇಳ್ತಾರೆ ಈ ಪ್ರಕಾರದ. ಸರಿಯಾಗಿ ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಕೂಡಿಸ್ಲಿಕ್ಕೆ, ಕಳೀಲಿಕ್ಕೆ, ಗುಣಿಸ್ಲಿಕ್ಕೆ ಬರ್ಬೇಕಷ್ಟೆ. ಮುಂದಿನ ಪ್ರಶ್ನೆ ಮತ್ತೆ ಎ ಎನ್ ಈಕ್ವಲ್ ಟು ಎಷ್ಟಿದೆ ನೋಡಿ, 3n plus 2 ಇದೆ, 3n plus 2 ಇದೆ. ಹಾಗಾದರೆ ಎರಡನೇ ಪದ ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಎನ್ ಈಕ್ವಲ್ ಟು ಎರಡನೇ ಪದ ಕಂಡುಹಿಡಿಯೋದು ಇರೋದ್ರಿಂದ 2 ಹಾಕೋಣ. ಎನ್ ಎಲ್ಲೈತಲ್ಲ ಅಲ್ಲಿ 2 ಹಾಕ್ರಿ. 3 into 2, 3 into 2 plus ಎಷ್ಟು ಬರೆಯೋಣ? 2 ಬರೆಯೋಣ. ಅಂದರೆ ಎ ಟು ಈಕ್ವಲ್ ಟು 3 2 6, 6ಕ್ಕೆ 2 ಕೂಡ್ಸೋಣ. ಅಂದರೆ ಎ ಟು ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? 6 2 ಕೂಡಿಸಿದ್ರೆ ಎಷ್ಟಾಯ್ತು? 8 ಆಯ್ತು. ಇನ್ನು ಮುಂದಿನ ಒಂದು ಪ್ರಶ್ನೆ, ಎನ್ನನೇ ಪದ ಒಂದು ಸಮಾಂತರ ಶ್ರೇಣಿ ಎನ್ನೇ ಪದ ಅಂದರೆ a n equal to 5n plus 3 ಇದೆ. 5n plus 3 ಆದಾಗ ಸಮಾಂತರ ಶ್ರೇಣಿಯ ಮೂರನೇ ಪದ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಅಂದರೆ ಇದರ ಅರ್ಥ ಎ ತ್ರೀ ಕಂಡುಹಿಡಿಬೇಕಾಗೈತೆ. ಮೂರನೇ ಪದ ಅಂದರೆ ಎ ತ್ರೀ, ಇದನ್ನು ಕಂಡುಹಿಡಿಬೇಕಾಗೈತೆ. ಇಲ್ಲಿ ಎನ್ ಇದ್ದಲ್ಲಿ 3 ಹಾಕ್ರಿ, ಎ ತ್ರೀ ಸಿಗ್ತದೆ ನಿಮ್ಗೆ. ಎ ತ್ರೀ ಈಕ್ವಲ್ ಟು 5 ಗುಂಡ್ಲೆ 3, 5 ಗುಂಡ್ಲೆ 3 ಪ್ಲಸ್ ಎಷ್ಟು? 3. 5 ಮೂರಲೆ 15, 15 ಪ್ಲಸ್ 3, 15 ಪ್ಲಸ್ 3 ಅಂದರೆ ಎಷ್ಟು ಆಯ್ತು ಹೇಳ್ರಿ? 18 ಆಯ್ತು. 18 ಎ ತ್ರೀ ಅಂದರೆ. ಆಮೇಲೆ ಮತ್ತೇನು ಲೆಕ್ಕಾಚಾರ ಮಾಡಬೇಕಾಗಿಲ್ಲ, ಮುಗೀತಿಲ್ಲಿ ಲೆಕ್ಕಾಚಾರ. ಮುಂದಿನ ಪ್ರಶ್ನೆ, ಎ ಎನ್ ಈಕ್ವಲ್ ಟು ಸಮಾಂತರ ಶ್ರೇಣಿ ಎನ್ನೇ ಪದ 3n minus 2 ಇದೆ. 3n minus 2 ಬರ್ಕೋರಿ. 3n minus 2 ಆದಾಗ ಆ ಶ್ರೇಣಿಯ ಒಂಬತ್ತನೇ ಪದ ಕಂಡುಹಿಡಿಯಿರಿ. ಒಂಬತ್ತನೇ ಪದ ಅಂದರೆ ಎನ್ ಇದ್ದಲ್ಲಿ ಎಷ್ಟು ಹಾಕಬೇಕು? 9 ಹಾಕಬೇಕು. 3 ಗುಂಡ್ಲೆ ಎನ್ ಇದ್ದಲ್ಲಿ 9 ಹಾಕ್ತೀರಿ, 9 ಮೈನಸ್ 2 ಮೈನಸ್ 2. A nine is equal to, a nine equal to 9 ಮೂರಲೆ 27, 27ರಾಗ 2 ಹೋದ್ರೆ 25. ಎ ನೈನ್ ಈಕ್ವಲ್ ಟು ಎಷ್ಟು ಬಂತು? 25 ಬಂತು. ಇದು ನಮಗೆ ಎಷ್ಟನೇ ಪದ? ಒಂಬತ್ತನೇ ಪದ. A nine equal to 25. ಮುಂದಿನ ಪ್ರಶ್ನೆಗೆ ಸಾಗೋಣ. ಇದೇ ತೆರನಾಗಿರ್ತಕ್ಕಂಥ ಲೆಕ್ಕಾಚಾರಗಳನ್ನು ಮಾಡೋದಿದೆ. ಎನ್ನೇ ಪದ a n equal to n square plus 1 ಇದೆ. ಆದರೆ ಆರನೇ ಪದ ಕಂಡುಹಿಡಿಯಿರಿ. ಸಮಾಂತರ ಶ್ರೇಣಿಯ ಆರನೇ ಪದವನ್ನು ಎ ಸಿಕ್ಸ್ ಅಂತ ಸೂಚಿಸ್ತೀವಿ. ಇದನ್ನು ಕಂಡುಹಿಡಿಯಬೇಕಾಗಿದೆ. ಸಮಾಂತರ ಶ್ರೇಣಿಯ ಆರನೇ ಪದ ಎ ಸಿಕ್ಸ್, ಎನ್ ಇದ್ದಲ್ಲಿ ಆರು ಹಾಕ್ರಿ. 6 ಈಕ್ವಲ್ ಟು ಆರರ ವರ್ಗ ಪ್ಲಸ್ ಎಷ್ಟು ಬರೆಯೋಣ? 1 ಬರೆಯೋಣ. ಆರರ ವರ್ಗ 36, 36 ಪ್ಲಸ್ 1, 36ಕ್ಕೆ 1 ಕೂಡಿಸಿದ್ರೆ ಎಷ್ಟು? 37. ಆರನೇ ಪದ ಎಷ್ಟು ಬಂತು? 37 ಬಂತು. 37. A six is equal to 37. ಇನ್ನು ಮುಂದಿನ ಒಂದು ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿ ಎನ್ನೇ ಪದ a n is equal to 4n square, a n equal to 4n square minus 1 ಆದರೆ ಎಂಟನೇ ಪದ ಕಂಡುಹಿಡಿಯಿರಿ. ಎಂಟನೇ ಪದ ಕಂಡುಹಿಡಿಯಿರಿ. ಎನ್ ಜಾಗದಾಗ ಎಷ್ಟು ಹಾಕೋನು? 8 ಹಾಕೋನು. ಎ ಏಟ್ ಈಕ್ವಲ್ ಟು 4 ಎನ್ ಸ್ಕ್ವೇರ್ ಅಂದರೆ 4 ಗುಂಡ್ಲೆ ಎಂಟರ ವರ್ಗ, 4 ಗುಂಡ್ಲೆ ಎಂಟರ ವರ್ಗ ಮೈನಸ್ ಎಷ್ಟು? ಒಂದಿದೆ.
4 ಹಾಗೆ ಇರಲಿ, 8ರ ವರ್ಗ ಹೇಳ್ರಿ. 8 ಎಂಟ್ಲೆ ಎಷ್ಟು? 64. 8ರ ವರ್ಗ ಬರಿ ಅಂದಾಗ ಕೆಲವರು 16 ಬರೆಯಕ್ಕೆ ನಿಲ್ತೀರಿ. 8 ಮತ್ತು 8ಕ್ಕೆ ಗುಣಿಸ್ಬೇಕು. 8 ಎಂಟ್ಲೆ 64 ಮೈನಸ್ 1 ಬರೆಯೋಣ. 4 ನಾಲ್ಕಲೆ 16, ಒಂದು ಕೈಲ 4 ಆರ್ಲೆ 24, 1 25, 256 ಮೈನಸ್ 1 ಅಂದರೆ 255. ಏನಕ್ಕೆ ಕೊಟ್ಟರು ಇದು? 8ನೇ ಪದ. ಶ್ರೇಣಿಯ 8ನೇ ಪದ ಎಷ್ಟಾಗ್ತದೆ? 255 ಆಗ್ತದೆ ಅನ್ನೋದನ್ನು ಗಮನಿಸ್ತೀವಿ. ಇನ್ನು ಮುಂದಿನ ಪ್ರಶ್ನೆ 19ನೇ ಪ್ರಶ್ನೆ. A n is equal to 3n plus 1 ಇದೆ. A n is equal to 3n plus 1 ಇದೆ. ನಾವು ಕಂಡು ಹಿಡಿಬೇಕಾಗಿದ್ದು ಏನಂದ್ರೆ ಎ ಟು ಬೆಲೆ ಕಂಡು ಹಿಡಿಬೇಕಾಗೈತಿ. ಅಂದ್ರೆ ಎನ್ ಇದ್ದಲ್ಲಿ ಎಷ್ಟು ಹಾಕಬೇಕು? 2 ಹಾಕಬೇಕು. 3 into 2, 3 into 2 plus ಎಷ್ಟು ಬರಿಬೇಕು? 1 ಬರಿಬೇಕು. 3 ಇಂಟು 2 ಅಂದರೆ ಎಷ್ಟು ಬರ್ತದ? 6 ಬರ್ತದ. 6 ಪ್ಲಸ್ ಎಷ್ಟು? 1. ಅಂದರೆ ಎ ಟು ಈಕ್ವಲ್ ಟು ಎಷ್ಟು ಆತು ನೋಡ್ರಿ. 6ಕ್ಕೆ 1 ಕೂಡಿಸ್ರಿ, 6ಕ್ಕೆ 1 ಕೂಡಿಸ್ರಿ ಎಷ್ಟು ಬರ್ತದ? 7 ಬರ್ತದ. ಇದು ನಮಗೆ ಎರಡನೇ ಪದ 7. ಭಾಳ ಸರಳ ಇದೆ. ಒಂದು ಡೆಫಿನೆಟ್ಲಿ ಹೆಚ್ಚಾನೆಚ್ಚು ಈ ಪ್ರಕಾರದ ಕೇಳೋ ಸಾಧ್ಯತೆ ಇರ್ತದೆ. ಮುಂದಿನ ಒಂದು ಪ್ರಶ್ನೆ ನೋಡ್ರಿ. A n is equal to 6n plus 2 ಇದೆ. A n equal to 6n plus 2 ಕೇಳಿರೋದು ಐದನೇ ಪದ. ಐದನೇ ಪದ ಕಂಡುಹಿಡೀರಿ. ಎ ಫೈವ್ದ ಬೆಲೆ ಕಂಡುಹಿಡೀರಿ.
19ನೇದು ಆನ್ಸರ್ 27 ಬಂದೈತಿ.
27 ಐತಿ.
ಅದು 3n ಘಾತ ಬರ್ಬೇಕ್ರಿ, n
3 to the power n ಐತಾನೆ ಇದಾಗ ಸರಿ ಮಾಡ್ಕೋರಿ ಹಂಗಂದ್ರೆ. ಈಗ ನೋಡ್ರಿ, ನಾ ಏನು ಬದಲಾಸ್ತೇನೆ ನೋಡ್ರಿ. ಇದು ಸಮಸ್ಯೆ ಏನೈತೆ ಅಂದ್ರಿ, ನಾ ಇಲ್ಲಿ ಏನೈತೆ ಅಂತ ತಿಳ್ಕೊಂಡು ಹೋದ್ನಲ್ಲ, 3 ಇದು ಟೈಪಿಂಗ್ ಇಲ್ಲಿ ಮಿಸ್ಟೇಕ್ ಆಗೈತೆ. ನಿಮ್ಮ ಇದ್ರ ಕರೆಕ್ಟ್ ಐತೆ ಹೌದಿಲ್ಲ? 3 ಟು the power n ಐತ್ಲಾ, n plus 1 ಐತೆ. ಹಂಗಿದ್ರೆ ಚೇಂಜ್ ಮ್ಯಾಲೆ ಐತೆ ಅವನದು.
ಅಲ್ಲೇ ಮ್ಯಾಲ n+1.
ಸರಿ, 3 ಘಾತ n plus 1 ಹಿಂಗೈತಲ್ಲ. ಸರಿ, ಹಿಂಗಿದ್ದಾಗ ಎಷ್ಟು ಉತ್ತರ ಬರ್ತೈತಿ? ಅದು ಒಂದು ಲೆಕ್ಕ ಬೇರೆ ತಿಳ್ಕೊರಿ. ಆಗಲೇ ಬಿಡಿಸಿದ್ದು ಏನು ತಪ್ಪಲ್ಲ. N equal to 3n plus 1 ತೊಗೊಂಡಾಗ ಉತ್ತರ ಕರೆಕ್ಟನ. ಹಿಂಗೋ ಮಾಡೋದು ನೋಡ್ರಿ. ಎ ಎನ್ is equal to ಎಷ್ಟು ಹೇಳ್ರಿ? 3 to the power n plus 1 ಅಂದ್ರೆ ಎ ಟು ಕೇಳಿದಾರ ಅವ್ರು. ಮೂರರ ಘಾತ 2 ಪ್ಲಸ್ 1 ಅಂದರೆ ಎ ಟು ಈಕ್ವಲ್ ಟು ಮೂರರ ಘಾತ 3, 3 ಮೂರಲೆ 9, 9 ಮೂರಲೆ 27. ಎ ತ್ರೀ ಈಕ್ವಲ್ ಟು ಎಷ್ಟು ಬಂತು? 27. ನೀವು ಹಿಂದೆ ಮಾಡಿದ್ರಲ್ಲ ಅದು ಸರಿನಾ? A n equal to 3n plus 1 ಅಂತ ತಿಳ್ಕೊಂಡು ಹೋದ್ರೆ ಆ ಉತ್ತರನೂ ಸರಿನಾ? ಅದನ್ನು ಏನು ಗೊಂದಲ ಮಾಡ್ಕೋಬೇಡ. ಹಾಗೂ ಪ್ರಶ್ನೆ ಬರ್ಬೋದು. ಸರಿ, ಮುಂದಿನ ಪ್ರಶ್ನೆಗೆ ಸಾಕ್ತಾ ಇದ್ದೀವಿ. A n equal to 6n plus 2 ಇದೆ. ಆವಾಗ ಐದನೇ ಪದದ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಎ ಫೈವ್ ಎನ್ ಇದ್ದಲ್ಲಿ 5 ಹಾಕ್ರಿ, ಎನ್ ಇದ್ದಲ್ಲಿ 5 ಹಾಕ್ರಿ. 6 ಗುಂಡ್ಲೆ 5 ಪ್ಲಸ್ 2, 6 ಐದಲೇ 30, 30ಕ್ಕೆ 2 ಕೂಡಿಸ್ರಿ. 30 ಮತ್ತು 2 ಕೂಡಿಸಿದ್ರೆ ಎಷ್ಟಾಯ್ತು? 32 ಆಯ್ತು. ಇದು ನಮಗೆ ಐದನೇ ಪದ. A five equal to 32.
ಈಗ ಸ್ವಲ್ಪ ಪ್ರಕಾರ ಚೇಂಜ್ ಆಗ್ತದೆ, ಸ್ವಲ್ಪ ಲಕ್ಷ ಕೊಡ್ರಿ. ಇಲ್ಲೊಂದು ಮಾಹಿತಿ ಹೇಳ್ತೀನಿ. ಮೂರ ಪದ ಇದ್ದು ಅಂದ್ರೆ ಇಲ್ಲಿ ನೋಡ್ರಿ, ಸ್ಮಾಲ್ ಎ ಕ್ಯಾಪಿಟಲ್ ಎ ಆಮೇಲೆ ಸ್ಮಾಲ್ ಬಿ, ಹಿಂಗೆ ಮೂರು ಪದಗಳ ಸಮಾಂತರ ಶ್ರೇಣಿಯೊಳಗಿದ್ದು ಅಂದ್ರೆ ನಡುವಿಂದಕ್ಕೆ ಸಮಾಂತರ ಮಾಧ್ಯ ಅಂತ ಕರೀತಾರೆ. ಆ್ಯಕ್ಚುಲಿ ಇದಕ್ಕೊಂದು ಸೂತ್ರ ಬರ್ತೈತಿ, ಎ ಈಕ್ವಲ್ ಟು ಏನಂದ್ರೆ A plus B divided by 2. ಇದು ನೆನ್ಪಿಟ್ಕೋಬೇಕು. ಮೂರು ಪದಗಳ ಸಮಾಂತರ ಶ್ರೇಣಿಯೊಳಗಿದ್ದಾಗ ಮಾತ್ರ ಇದು ಮಾತ್ರ. ಈಗ ನೋಡ್ರಿ, ಎರಡು ಮೆಥಡ್ಲೇ ಮಾಡ್ತೀನಿ, ಇದನ್ನು ಲಕ್ಷ ಕೊಡ್ರಿ. ಮೊದಲ ಈ ಸೂತ್ರ ಹಾಸ್ತೀನಿ, 2, x, 26 ಇವು ಯಾವ ಶ್ರೇಣಿ ಒಳಗದವ? ಸಮಾಂತರ ಶ್ರೇಣಿಯಲ್ಲಿವೆ. ಬರಿಬೇಕು ನೀವು, ಸಮಾಂತರ ಶ್ರೇಣಿಯಲ್ಲಿವೆ. ಸಮಾಂತರ ಶ್ರೇಣಿಯಲ್ಲಿ ಇರೋದ್ರಿಂದ ನಡುವಿಂದಕ್ಕೆ ಇದಕ್ಕೆ ಮಾಧ್ಯ ಅಂತ ಕರಿತೀವಿ. ಅಂದ್ರೆ x is equal to ಮೊದಲನೇ ಪದ ಕೊನೆಯ ಪದ ಕೂಡಿಸ್ಬೇಕು, 2 + 26, ಆಮೇಲೆ ಎಷ್ಟಲ್ಲೇ ಭಾಗಿಸ್ಬೇಕು? 2ರಿಂದ ಭಾಗಿಸ್ಬೇಕು. ಸೂತ್ರ ಏನು ಬರಿಬೇಕಂತಿಲ್ಲ, ಹಾಂ, ಅದೇನು ಅವಶ್ಯ ಇಲ್ಲ ಇಲ್ಲಿ. ನಿಮ್ಗೆ ಎಕ್ಸನ್ ಬೆಲೆ ಕೊಟ್ಟಾಗ ಸಾಕು. 26 2 ಕೂಡಿಸಿದ್ರೆ ಎಷ್ಟು? 28ಕ್ಕೆ 2 ಭಾಗಿಸ್ರಿ, ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 14 ಬಂತು. ಈಗ ಇನ್ನೊಂದು ಮೆಥಡ್ಲೆ ಮಾಡ್ತೀನಿ ನೋಡ್ರಿ. ಹಲೋ, ಕೇಳಿಸ್ಕೋರಿ. 2 x 26, 2, x, 26 ಯಾವ ಶ್ರೇಣಿ ಒಳಗದಾವ? ಸಮಾಂತರ ಶ್ರೇಣಿಯಲ್ಲಿವೆ. ಇವು ಸಮಾಂತರ ಶ್ರೇಣಿಯಲ್ಲಿ ಇರೋದ್ರಿಂದ ಎಕ್ಸ್ ಮೈನಸ್ 2 ಎರಡನೇ ಪದದೊಳಗೆ ಒಂದನೇ ಪದ ಕಳೆದ್ರೆ ಅದು ಎದಕ್ಕೆ ಸಮ ಆಗಬೇಕು? ಮೂರನೇ ಪದದೊಳಗೆ ಎರಡನೇ ಪದ ಕಳೆದ್ರೆ ಸರಿ ಹೋಗ್ಬೇಕು. ಅಂದರೆ 26 ಮೈನಸ್ ಎಕ್ಸ್ಗೆ ಸರಿ ಹೋಗ್ಬೇಕು. ಆ ಮೈನಸ್ ಎಕ್ಸ್ ಈ ಕಡೆ ತಗೋರಿ, ಎಕ್ಸ್ ಪ್ಲಸ್ ಎಕ್ಸ್ ಆಕತಿ. ಈ ಮೈನಸ್ 2 ಆ ಕಡೆ ಕಳಿಸ್ರಿ, ಪ್ಲಸ್ 2 ಆಗ್ತದೆ. ಇದನ್ನ ಆ ಕಡೆ ಕಳಿಸಿದೆ. 2x equal to 28 ಅಂದರೆ x is equal to 28 divided by, ಇದರಿಂದ ಏನು ಕಂಡು ಬರ್ತೈತೆ ಅಂದರೆ x equal to 28 by 2 ಅಂದರೆ ಮತ್ತೆ ಎಷ್ಟು ಬಂತು? 14 ಬಂತು. ನೀವು 14 ಬಂತು. ಹಿಂಗೆ ನೇರವಾಗಿ ಬೇಡಪ್ಪ ಅಂದ್ರೆ ನಿಮ್ಮ ಮೂಲ ವ್ಯಾಖ್ಯೆ ಐತಲ್ಲ ಸಮಾಂತರ ಶ್ರೇಣಿದು, ಅದನ್ನು ಹಾಕಿ ಹಿಂಗೂ ಬಿಡಿಸ್ಬೋದು. ಇದು ನಿಮ್ಗೆ ಅಷ್ಟೇ ಉತ್ತರವನ್ನು ಕೊಡ್ತದ. ಬಿಡಿಸ್ಕೊಂಡ್ರಿ, ಎಕ್ಸ್ ಈಕ್ವಲ್ ಟು 14. ಇನ್ನು ಮುಂದಿನ ಪ್ರಶ್ನೆ ನೋಡಿ, 4x 10 ಸಮಾಂತರ ಶ್ರೇಣಿ ಒಳಗದಾವ. ಬರೀ 4, x, 10 ಯಾವ ಶ್ರೇಣಿ ಒಳಗದಾವ? ಸಮಾಂತರ ಶ್ರೇಣಿಯಲ್ಲಿವೆ. ಮೆಥಡ್ ಒಂದನೇದು ಈಜಿ ಅನಿಸ್ತಾ, ಎರಡನೇದು ಈಜಿ ಅನಿಸ್ತಾ? ಹಾಂ, ಒಂದನೇದ್ರ ಮೆಥಡ್ಲೇ ಹೋಗೋಣ. ಈಗ ನಿಮ್ಗೆ ಎರಡು ಗೊತ್ತಿರಲಿ ಅಂತ ಮಾಡಿದೆ, ಈಗ ಒಂದನೇ ಮೆಥಡ್ಲೇನೆ ಹೋಗೋಣ ನೋಡಿ. ನಡುವಿನ ಏನೈತ್ಲ ಇದು ಎಕ್ಸ್, ನಡುವಿನ ಪದ ಇಡ್ರಿ ಎಕ್ಸ್ ಈಕ್ವಲ್ ಟು 4 + 10, ಮೊದಲನೇ ಪದ ಮತ್ತು ಕೊನೆಯ ಪದ ಕೂಡಿಸೋದು. ಅದನ್ನ ಎಷ್ಟಲೇ ಬಾಗ್ಸೋದು? ಎರಡಲೇ ಬಾಗ್ಸೋದು. 10 4 ಕೂಡಿಸಿದ್ರೆ ಎಷ್ಟಾಯ್ತು? 14 ಆಯ್ತು. 14ಕ್ಕೆ ಎಷ್ಟಲೇ ಬಾಗಿಸ್ಬೇಕು ಈಗ ನೀವು? ಎರಡಲೇ ಬಾಗಿಸ್ಬೇಕಂದ್ರೆ ಉತ್ತರ ಎಷ್ಟು ಬಂತು? 7 ಬಂತು. ಅಂದರೆ ಎಕ್ಸ್ is equal to 7 ಅನ್ನೋದನ್ನು ನೋಡ್ತೀವಿ.
ಭಾಳ ಸರಳ ಇದೆ, ಬಿಡಿಸಿದ್ರಿ? ಸರಿ, ಮುಂದಿನ ಪ್ರಶ್ನೆ. 2 ಕಾಮ ಎಕ್ಸ್ ಕಾಮ 14 ಬರೀ ಎಲ್ಲರೂ. 2 ಕಾಮ ಎಕ್ಸ್ ಕಾಮ 14 ಸಮಾಂತರ ಶ್ರೇಣಿಯಲ್ಲಿವೆ. ಸಮಾಂತರ ಶ್ರೇಣಿಯಲ್ಲಿವೆ. ಸಮಾಂತರ ಶ್ರೇಣಿಯಲ್ಲಿವೆ. ಇವು ಸಮಾಂತರ ಶ್ರೇಣಿಯಲ್ಲಿ ಇರೋದ್ರಿಂದ ಮಧ್ಯದ ಬೆಲೆ ಎಕ್ಸ್ ಈಕ್ವಲ್ ಟು ಮೊದಲ ಮತ್ತು ಕೊನೆಯ ಪದಗಳ ಮೊತ್ತ ತಗೋಬೇಕು. 2 ಪ್ಲಸ್ 14 ಇಲ್ಲಿ ಇದಕ್ಕೆ ಎರಡಲೇ ಭಾಗಿಸ್ಕೋಬೇಕು. ಬೇರೆ ಯಾವುದೇ ಇದ್ರೂ ಬೇರೆ ಬೆಲೆಗಳನ್ನ ಹಾಕಬೇಕು. 14 2 16 ಆತು. 16ಕ್ಕೆ 2ರಿಂದ ಭಾಗಿಸ್ತೀರ, ಉತ್ತರ ಎಷ್ಟು ಬರ್ತದೆ? 8 ಬರ್ತದೆ. ಅಂದರೆ ಎಕ್ಸ್ನ ಬೆಲೆ ಎಷ್ಟಾಯಿತು? 8 ಅನ್ನೋದನ್ನು ನೋಡ್ತೀವಿ. ಎಕ್ಸ್ನ ಬೆಲೆ 8. ಮುಂದಿನ ಒಂದು ಪ್ರಶ್ನೆ, 8 ಕಾಮ ಎಕ್ಸ್ ಕಾಮ 20 ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಇವು ಸಮಾಂತರ ಶ್ರೇಣಿಯಲ್ಲಿವೆ, ಸಮಾಂತರ ಶ್ರೇಣಿಯ ಪದಗಳಾಗಿದಾವೆ, ಶ್ರೇಣಿಯಲ್ಲಿ ಅದಾವು. ಆ ಕಾರಣಕ್ಕೋಸ್ಕರ ಮಧ್ಯದ ಪದ ಎಕ್ಸ್ is equal to ಮೊದಲ ಪದ 8, ಕೊನೆಯ ಪದ ಎಷ್ಟು? 20. 8 ಪ್ಲಸ್ 20 ಏನು ಮಾಡ್ತೀರಿ ಮುಂದೆ? ಡಿವೈಡೆಡ್ ಬೈ 2. 8 ಪ್ಲಸ್ 20 ಬರೆದ್ರಿ, ಡಿವೈಡೆಡ್ ಬೈ 2 2. ಇನ್ನು ಎಕ್ಸ್ ಈಕ್ವಲ್ ಟು 20ಕ್ಕೆ 8 ಕೂಡಿಸ್ರಿ, 28 ಆತು. 28ಕ್ಕೆ 2 ಭಾಗಿಸಿದ್ರೆ 14. 28 ಬಾಗಲೆ 2 ಅಂದ್ರೆ ಎಷ್ಟು ಬಂತು? ಮತ್ತು 14 ಬಂತು. ಇದು ಪರಿಹಾರ. ಮುಂದಿನ ಪ್ರಶ್ನೆ ನೋಡಿ, -3 ಎಕ್ಸ್ ಆಮೇಲೆ -15 ಇವು ಯಾವ ಶ್ರೇಣಿ ಒಳಗದಾವ ಅಂದ್ರೆ ಸಮಾಂತರ ಶ್ರೇಣಿಯಲ್ಲಿವೆ. ಸಮಾಂತರ ಶ್ರೇಣಿಯಲ್ಲಿವೆ. ಇವು ಸಮಾಂತರ ಶ್ರೇಣಿಯಲ್ಲಿರಬೇಕಾದ್ರೆ ಮಧ್ಯದ ಬೆಲೆ ಎಕ್ಸ್ ಐತ್ಲಲ್ಲ, ಇದು ಮೊದಲನೇ ಪದ -3 ಸಮಾಂತರ ಶ್ರೇಣಿಯಲ್ಲಿವೆ ಅಂತ ಬರೀರಿ. ಎಕ್ಸ್ ಇಕ್ವಲ್ ಎಷ್ಟಾಕತ್ತೆ ನೋಡ್ರಿ, -3 ಪ್ಲಸ್ ಕೊನೆಯ ಪದ ಎಷ್ಟದು? -15 ಬಾಗ್ಲೆ ಎಷ್ಟು ಬರಿಬೇಕು? 2 ಬರಿಬೇಕು. ಎರಡು ಚಿಹ್ನೆ ಒಂದದಾವು, ಕೂಡಿಸ್ರಿ. -3 -15 ಎಷ್ಟಾಕತಿ? -18 ಆಕತಿ. ಡಿವೈಡೆಡ್ ಬೈ ಎಷ್ಟು? 9. ಅಂದರೆ ಎಷ್ಟು ಬಂತು? -9. ಎಕ್ಸ್ನ ಬೆಲೆ -9 ಅನ್ನೋದನ್ನು ನೋಡ್ತೀವಿ. ಮುಂದಿನ ಪ್ರಶ್ನೆ ನೋಡಿ, ಎಕ್ಸ್ ಕಾಮ 7 ಕಾಮ 10 ಸಮಾಂತರ ಶ್ರೇಣಿಯಲ್ಲಿವೆ. ಇಲ್ಲಿ ತಪ್ಪು ಸಾಧ್ಯತೆ ಇರ್ತೈತೆ ನೋಡ್ರಿ, ಸರಿಯಾಗಿ ಬರೀರಿ ಎಲ್ಲರೂ ಮೊದಲಿಂದ. ಸಮಾಂತರ ಶ್ರೇಣಿಯಲ್ಲಿವೆ, ಸಮಾಂತರ ಶ್ರೇಣಿಯಲ್ಲಿವೆ. ಎಕ್ಸ್ 7 ಮತ್ತು 10 ಸಮಾಂತರ ಶ್ರೇಣಿಯಲ್ಲಿದೆ. ರೂಲ್ ಏನು ಹೇಳ್ತತಿ? ಮಧ್ಯದ ಪದ, ಮಧ್ಯ ಯಾವ್ದೈತಿ ಇಲ್ಲಿ? 7 ಈಕ್ವಲ್ ಟು ಮೊದಲ ಪದ ಕೊನೆಯ ಪದ ಅದರದ ಸರಾಸರಿ ತಗೋಬೇಕು. X plus 10 divided by 2.
X plus 10 by 2 ಯಾಕೆ ತೊಗೊಂಡೆ ಗೊತ್ತಾಯ್ತು? ಇಲ್ಲಿ x equal to 7 plus 10 by 2 ಬರಿಬಾರ್ದು, ಗಮನ ಇರಲಿ. ಹೊರೆ ಗುಣಾಕಾರ ಮಾಡಿ, 7 ಗುಂಡ್ಲೆ 2 ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ, ಎಕ್ಸ್ ಪ್ಲಸ್ ಎಷ್ಟು 10 ಬಂತು. 7 ಎರಡ್ಲೆ 14 ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ ಎಕ್ಸ್ ಪ್ಲಸ್ 10. ಈ 10ನ್ನು ಈ ಕಡೆ ಪಕ್ಷಾಂತರ ಮಾಡ್ಕೊಳ್ಳೋಣ. 14 ಮೈನಸ್ 10 ಈಕ್ವಲ್ ಟು ಎಷ್ಟು ಬಂತು? ಎಕ್ಸ್ ಬಂತು. ಆದ್ದರಿಂದ ಎಕ್ಸ್ is equal to ಎಷ್ಟು? ಆದ್ದರಿಂದ ಎಕ್ಸ್ is equal to ಎಷ್ಟು ಬರಿಬೇಕು? 4 ಬರಿಬೇಕು. 14ರೊಳಗೆ 10ನ್ನು ಕಳೆದ್ರೆ 4 ಬರ್ತದ. ಎಕ್ಸ್ ಈಕ್ವಲ್ ಟು 4 ಅನ್ನೋದನ್ನು ಗಮನಿಸ್ಬೇಕೆಲ್ಲರು.